ಗೋಡೆ ಕಟ್ಬಿಟ್ಟು ಪ್ಲಾಸ್ಟರ್ ಎಲ್ಲ ಹಾಕಿ ಪೇಂಟಿಂಗ್ ಮಾಡಿರ್ತೀವಿ, ಅದು ತುಂಬಾ ಚೆನ್ನಾಗಿ ಕಾಣ್ತಿರುತ್ತೆ. ಒಂದು ಸಲ ಅದ್ರ ಮಧ್ಯೆ ಒಂದು ಬಿರುಕು ಬಂತು ಅಂತ ಹೇಳಿದ್ರೆ ಆ ಬಿರುಕು ಅನೈತಿಕ ಸಂಬಂಧನ ತಡೆಗಟ್ಟಬೇಕು ಅಂತ ಹೇಳಿದ್ರೆ ನಾನು ಹೇಳುವಂತ ಈ ಒಂದು ವಿಚಾರ ತುಂಬಾ ಮುಖ್ಯ ಇರುತ್ತೆ. ಸೊ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ, ತುಂಬಾ ಮುಖ್ಯ ಇರುತ್ತೆ. Because everyone we have family, right? So ಒಂದ್ ಕಾರಣಕ್ಕೆ ಅನೈತಿಕ ಸಂಬಂಧ ತಡೆಗಟ್ಟಬೇಕಂದ್ರೆ ಏನ್ ಮಾಡ್ಬೇಕಂತ ಹೇಳಿ ನಿಮ್ಗೆ ಇಲ್ಲಿ 3ರಿಂದ 4 ಟಿಪ್ಸ್ ನ ಶೇರ್ ಮಾಡ್ತೀನಿ. ಸೊ ಅನೈತಿಕ ಸಂಬಂಧಗಳು ಆಗ್ಬಾರ್ದು ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ, ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ, inspirational and realisation information video ಅಂತ ಹೇಳ್ತಾ, ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀವಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಅಂಡ್ ವಿಡಿಯೋ ಸ್ಕಿಪ್ ಮಾಡಬೇಡಿ, ಒಂದು ಯೂಸ್ಫುಲ್ ಆಗಿರ್ತಕ್ಕಂಥ ಕಂಟೆಂಟ್ ಅಂತ ಹೇಳ್ಬೋದು. ವಿಡಿಯೋ ನೋಡಿದ್ಮೇಲೆ ಅನಿಸಿಕೆನ ಕಮೆಂಟ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಫಸ್ಟ್ ಒನ್ ಪಾಯಿಂಟ್ ಏನಂತ ಹೇಳಿದ್ರೆ, ಬಿರುಕು ಬರದಂತೆ ನೋಡ್ಕೊಳ್ಬೇಕು ಇಬ್ರು ಕೂಡ. ಆ ರಿಲೇಶನ್ಶಿಪ್ ಅಲ್ಲಿ ಯಾವಾಗ ಬಿರುಕು ಬರುತ್ತಲ್ಲ, ಅಲ್ಲಿ ರಿಲೇಶನ್ಶಿಪ್ ಹಾಳಾದಂಗೆ ಲೆಕ್ಕಾಚಾರ. ಒಂದು ಏನು ಇಟ್ಟಿಗೆಯಿಂದ ಗೋಡೆ ಕಟ್ಟಿರ್ತೀವಲ್ಲ, ಸೊ ಆ ಗೋಡೆ ಅಥವಾ ಇಟ್ಟಿಗೆಯಿಂದ ಗೋಡೆ ಕಟ್ಬಿಟ್ಟು ಪ್ಲಾಸ್ಟರ್ ಎಲ್ಲ ಹಾಕಿ ಪೇಂಟಿಂಗ್ ಮಾಡಿರ್ತೀವಿ, ಅದು ತುಂಬಾ ಚೆನ್ನಾಗಿ ಕಾಣ್ತಿರುತ್ತೆ. ಒಂದು ಸಲ ಅದ್ರ ಮಧ್ಯೆ ಒಂದು ಬಿರುಕು ಬಂತು ಅಂತ ಹೇಳಿದ್ರೆ ಆ ಬಿರುಕೆ ಎದ್ ಕಾಣ್ತಾ ಇರುತ್ತೆ ಆ ಗೋಡೆನಲ್ಲಿ. So as it is. So ಒಂದ್ಸಲ ಬಿರುಕು ಬಂದ್ರೆ ಅದನ್ನ ಮತ್ತೆ ನೀವು ಮುಚ್ಲಿಕ್ಕೆ ಹೋದ್ರು ಕೂಡ ಕಷ್ಟ ಆಗತ್ತೆ. ಮುಚ್ಚುತ್ತೆ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಮೊದ್ಲಿನ ತರ ಫಿನಿಶಿಂಗ್ ಬರಲ್ಲ. ಸೊ ಆಸ್ it is ಒಂದು ರಿಲೇಶನ್ಶಿಪ್ ಅಲ್ಲಿ ಅನೈತಿಕ ಸಂಬಂಧ ಆಗದಂತೆ ತಡೆಗಟ್ಟಬೇಕು ಅಂತ ಹೇಳಿದ್ರೆ ನೀವು ನಿಮ್ಮ ರಿಲೇಶನ್ಶಿಪ್ ನ ಬಿರುಕು ಮಾಡ್ಕೊಳ್ಬೇಡಿ. ಅಂದ್ರೆ ಲೈಕ್ ಅಲ್ಲಿ ಪ್ರೀತಿ ಕಾಳಜಿನ ಇಲ್ದಿರೋ ತರ ನೀವೇ ಬಿಹೇವ್ ಮಾಡಬೇಡಿ. ಲೈಕ್ ರೆಸ್ಪೆಕ್ಟ್ ಕೊಡ್ದಿರಾ ಮಾತಾಡುವಂಥದ್ದು, ಏಕವಚನದಲ್ಲಿ ಮಾತಾಡುವಂಥದ್ದು, ಪಬ್ಲಿಕ್ ಅಲ್ಲಿ ಹೆಂಗೆಂಗೋ ಮಾತಾಡುವಂಥದ್ದು. ಅಂಡ್ ಅದೇ ರೀತಿಯಾಗಿ ಲೈಕ್ ನೀವು ಅವ್ರ ಪ್ರೀತಿನ ಅವ್ರ ಭಾವನೆಗಳನ್ನ ರೆಸ್ಪೆಕ್ಟ್ ಮಾಡದೇ ಇರುವಂತದ್ದು. ಸೊ ಇದೆಲ್ಲ ಆದಾಗ ಏನಾಗತ್ತೆ, ಆಟೋಮೆಟಿಕ್ಲಿ ಒಂದು ನಿಮ್ಮೆಲ್ಲ ಕೆಟ್ಟ ಭಾವನೆಗಳು ಬರಕ್ ಶುರು ಆಗತ್ತೆ. ಮನುಷ್ಯ ಅಲ್ಲ ಇವರು, ಮೃಗ ಅಂತ ಹೇಳಿ ಅನ್ಸುತ್ತೆ, ಹುಡುಗಿ ಆಗ್ಲಿ ಹುಡುಗ ಆಗ್ಲಿ. ಸೊ ಅವನ್ ಕಾರಣಕ್ಕೆ ನಾವು ಯೋಚನೆ ಮಾಡ್ಬೇಕಾಗತ್ತೆ, ಗೊತ್ತಿಲ್ಲ ಅಂದ್ರೆ ತಿಳಿ ಹೇಳ್ಬೇಕಾಗತ್ತೆ ಕೂರಿಸ್ಕೊಂಡು. ಕೆಲವೊಂದ್ ಸಿಚುವೇಶನ್ ಅಲ್ಲಿ ಸಿಟ್ಟು ಮಾಡ್ಬೇಕಾಗತ್ತೆ, ಇಲ್ಲ ಅಂತ ಹೇಳ್ದಿಲ್ಲ. ಆದ್ರೆ ಅದು ಬಿಟ್ಕೊಂಡು ನಾವು ಬಿರುಕ್ ಬರೋ ತರ ನಾವೇ ಹೆಂಗೆಂಗೋ ನೋಡ್ಕೊಂಡಾಗ ಡೆಫಿನೆಟ್ಲಿ ಬಿರುಕ್ ಬರೋಕ್ ಸಾಧ್ಯ ಆಗುತ್ತೆ. ಒಂದ್ಸಲ ಬಿರುಕ್ ಬಂತು ಅಂತ ಹೇಳಿದ್ರೆ ಹುಡುಗನಿಗಾಗ್ಲಿ ಹುಡುಗಿಗಾಗ್ಲಿ ಆಮೇಲೆ ಆಟೋಮೆಟಿಕ್ಲಿ ಅವ್ರು ಬೇರೆ ಕಡೆ ಡೈವರ್ಟ್, ಅವ್ರನ್ನ ಯಾರು ಕೇರ್ ಮಾಡ್ತಾರೆ, ಅವ್ರಿಗೆ ಭಾವನೆಗಳಿಗೆ ಯಾರು ಸ್ಪಂದನೆ ಮಾಡ್ತಾರೆ, ಆ ಕಡೆ ಡೈವರ್ಟ್ ಆಗುವಂತ ಸಾಧ್ಯತೆಗಳಿರುತ್ತೆ. ಇದು ಆಗ್ಬಾರ್ದು. ಸೊ ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಏನಂದ್ರೆ ಇಬ್ರು ಸಮಯ ಕೊಡ್ಬೇಕಾಗತ್ತೆ. ನೋಡಿ, ಒಂದ್ ಅಂಡರ್ಸ್ಟ್ಯಾಂಡಿಂಗ್ ಬಿಲ್ಡ್ ಆಗ್ಬೇಕಂದ್ರೆ ಸಮಯ ತುಂಬಾ ಮುಖ್ಯ ಆಗತ್ತೆ. ಇಬ್ರು ಕೂತ್ ಮಾತಾಡ್ಬೇಕು ಪ್ರತಿ ಸಲಾನು ಕೂಡ. ಎಷ್ಟೇ ಕೆಲಸ ಮಾಡ್ತಿರ್ಲಿ, ಕೆಲ್ಸಕ್ಕೆ ಹೊರಗಡೆ ಹೋಗಿರ್ಲಿ, ಸಾಯಂಕಾಲ ಬಂದಾಗಿದ ತಕ್ಷಣನೇ ಅವ್ರ ಸಂಬಂಧದ ಬಗ್ಗೆ, ಆ ಫ್ಯಾಮಿಲಿ ಬಗ್ಗೆ, ಸಂಸಾರದ ಬಗ್ಗೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂಡ್ ಏನ್ಗಳು ಮಿಸ್ಟೇಕ್ ಆಗ್ತಿದೆ, ಕರೆಕ್ಟ್ ಅಲ್ವಾ? ಸಮಾಜದಲ್ಲಿ ಆಗುವಂತ ಕೆಟ್ಟ ಕೆಟ್ಟ ಒಂದು ಲೈಕ್ ಏನಂತ ಹೇಳಿದ್ರೆ ಬೆಳವಣಿಗೆ ನಡೀತಾ ಇದೆ ಕೆಲವೊಂದಿಷ್ಟು ಸಂಬಂಧದ ವಿಚಾರದಲ್ಲಿ. ಮದುವೆಗಳಾಗ್ಬಿಟ್ಟು ಎಷ್ಟೋ ಇವತ್ತು ಕೊಲೆಗಳು ನಡೀತಾ ಇದೆ. ಸೊ ಅದಾಗಬಾರ್ದು. ನಮ್ ಸಂಬಂಧ ಹೆಂಗೆ, ಇದನ್ನ ಹೆಂಗ್ ಉಳಿಸ್ಕೊಳಕ್ ಸಾಧ್ಯ, ಏನು ನಿನ್ ಇಷ್ಟಂಗ್ ನಾನ್ ಹೆಂಗ್ ಇರೋಕ್ ಸಾಧ್ಯ, ಇವೆಲ್ಲ ಡಿಸ್ಕಷನ್ ಮಾಡ್ಬೇಕು ಆಕ್ಚುಲಿ ಗಂಡ ಹೆಂಡತಿ ಆದಂತವ್ರು. ಎಷ್ಟೋ ಜನ ಏನಂದ್ರೆ ಮಾತಾಡಿದ್ರೆ ತಾನೇ ಗೊತ್ತಾಗೋಕ್ ಸಾಧ್ಯ. ಅಂಡ್ ಏನಂತ ಹೇಳಿದ್ರೆ ಅವ್ರ ವ್ಯಾಲ್ಯೂಗಳನ್ನ ಒಬ್ರಿಗೊಬ್ರು ತಿಳಿಸ್ಕೊಡ್ಬೇಕು, ಹಿಂಗಿರ್ಬೇಕು ನಾವು ಸಮಾಜದಲ್ಲಿ ಅಂತ ಹೇಳಿ. ಅದನ್ನ ಎಷ್ಟೋ ಜನ ಮಾತಾಡ್ದಿರ ತಿಳ್ಕೊಳ್ತಾರೆ ಬಿಡು, ಯಾರು ದೇವ್ರಲ್ಲ ಮನ್ಸೊಳಗಡೆ ಒಕ್ಕಿ ತಿಳ್ಕೊಂಡ್ ಬರಕ್ಕೆ ಮಾತಾಡ್ಬೇಕು ಕುತ್ಕೊಂಡು ಇಬ್ರು ಹಸ್ಬೆಂಡ್ ಅಂಡ್ ವೈಫ್. ಸೊ ಅವಾಗ ಗೊತ್ತಾಗತ್ತೆ, ಓ ಮನ್ಸಲ್ಲಿ ಏನ್ ನಡೀತಾ ಇದೆ, ಮನ್ಸಲ್ಲಿ ಇರ್ತಕ್ಕಂಥ ವಿಚಾರಗಳು ಮಾತಿನ ಮುಖಾಂತರ ಬಂದಾಗ ತಾನೇ ಗೊತ್ತಾಗಕ್ ಸಾಧ್ಯ. ಎಷ್ಟೋ ಜನ ತಪ್ಪು ಕೆಲ್ಸ ಮಾಡಲ್ಲ, ಸಾರಿ, ತಪ್ಪು ಕೆಲಸ ಮಾಡ್ಬಿಡ್ತಾರೆ. ಏನು ಕೂತ್ ಮಾತಾಡಲ್ಲ, ಸಮಯ ಕೊಡಲ್ಲ, ಅಂಡರ್ಸ್ಟ್ಯಾಂಡಿಂಗಿಗೆ ಟ್ರೈ ಮಾಡಲ್ಲ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಅಂದ್ರೆ, ಇಬ್ರು ಸಮಾನವಾಗಿ ಪ್ರೀತಿ ಕೊಡ್ಬೇಕಾಗತ್ತೆ, ರೈಟ್? ಅಂದ್ರೆ ಪ್ರೀತಿ it means ನಂಬಿಕೆ ಮತ್ತೆ ರೆಸ್ಪೆಕ್ಟ್ ಅಂತ ಹೇಳ್ತೀವಿ. ಸೊ ಅದಿಲ್ಲ ಅಂತ ಹೇಳಿದ್ರೆ ಏನಾಗತ್ತೆ, ಆ ರಿಲೇಶನ್ಶಿಪ್ ಅಲ್ಲಿ ಬೇರೆ ಇಲ್ದಿರೋ ಮರ ಇದ್ದಂಗ ಆಗತ್ತೆ. ಬೇರೆ ಇಲ್ಲ ಅಂದ್ರೆ ಮರ ಇರೋದು ಅದು ಒಣಗೋಗ್ಬಿಡುತ್ತೆ, ಸೇಮ್ ಆಸ್ it is. ಮತ್ತೆ ಕಾಳಜಿ ಇರ್ಬೇಕಾಗತ್ತೆ, ಕೇರ್ ತಗೊಳ್ಳೋ, ಹುಷಾರಿಲ್ದಿರ್ಬೇಕಾರೆ, ಅಥವಾ ಎಲ್ಲೋ ಒಂದ್ ಕಡೆ ನೊಂದಾಗ, ಎಲ್ಲೋ ಒಂದ್ ಕಡೆ ಹೆಣ್ಮಕ್ಳು ಪ್ರೆಗ್ನೆನ್ಸಿ ಇದ್ದಾಗ, ಒಬ್ಬಂಟಿ ಅವ್ರಿಗೆ ಅನಿಸ್ದಾಗ, ಗಂಡ್ ಮಕ್ಳು ಸುಸ್ತಾಗಿ ಬಂದಾಗ, ಅಥವಾ ಅವ್ರಿಗೆ ಫಿನಾನ್ಸಿಯಲ್ ಈ ತರ ಆದಾಗ ಕೇರ್ ಮಾಡ್ಬೇಕು. ಏನಾಗಲ್ಲ ಅಂತ ಸಣ್ಣ ಮಗು ತರ ಒಬ್ರಿಗೊಬ್ರು ಕೇರ್ ಮಾಡ್ಕೋಬೇಕು. ಹಸ್ಬೆಂಡ್ ಅಂಡ್ ವೈಫ್ ಸಂಬಂಧ ಹಾಗಿದ್ರೇನೆ ಒಳ್ಳೇದು. ನೆಕ್ಸ್ಟ್ ಬಂದು ಇಬ್ರಲ್ಲಿ ಗೌರವ, ಜವಾಬ್ದಾರಿ. ಒಬ್ರು ಕಂಡ್ರೆ ಒಬ್ರಿಗೆ ಗೌರವ ಇರ್ಬೇಕು, ಅಪಾರವಾಗಿರ್ತಕ್ಕಂಥ ಗೌರವ ಇರ್ಬೇಕಾಗತ್ತೆ. ಗೌರವ ಇಲ್ಲ ಅಂತ ಹೇಳಿದ್ರೆ ಕಿಂಡಲ್ ಇರ್ಲಿ, ಕಾಲೆಳೆಯೋದಿರ್ಲಿ, ಒಂಟಿ ಅಕ್ಷರದಿಂದ ಪ್ರೀತಿಯಿಂದ ಮಾತಾಡ್ಕೊಳ್ಳೋದಿರ್ಲಿ, ಬಟ್ ಗೌರವದಿಂದ ಬದುಕ್ಬೇಕಾಗತ್ತೆ. ಅಲ್ಲಿ ಇರ್ಬೇಕು ನನ್ನವರು ಅನ್ನೋದೊಂದು ಗೌರವ ಇರ್ಬೇಕು, ನನ್ನ ಹುಡುಗಿ ನನ್ನ ಹುಡುಗ, ಸೊ ಈ ತರ ಗೌರವ ಇರ್ಬೇಕು. ಜವಾಬ್ದಾರಿಗಳು ಅಷ್ಟೇ ಇರ್ಬೇಕಾಗತ್ತೆ. ಮನೆ ಜವಾಬ್ದಾರಿ ಅಂಡ್ ಫಿನಾನ್ಸಿಯಲ್ ಜವಾಬ್ದಾರಿ, ಸಮಾಜದಲ್ಲಿ ಬದುಕ್ತಾ ಇದೀವಿ ಅದಕ್ಕೂ ಒಂದು ಜವಾಬ್ದಾರಿ, ನಮ್ಮ ಜೊತೆ ಹಿರಿಯರಿದ್ರೆ ಅದ್ರ ಜವಾಬ್ದಾರಿ, ಎಲ್ಲಾ ಜವಾಬ್ದಾರಿಗಳನ್ನ ಇಬ್ರು ಸಮಾನವಾಗಿ ತಗೊಳ್ಬೇಕಾಗತ್ತೆ. ನನಗೆ ಜವಾಬ್ದಾರಿ ತಗೊಳಕ್ ರೆಡಿ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗತ್ತೆ, ಅದು ಕೂಡ ಕರೆಕ್ಟ್ ಅಲ್ವಾ? ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನು ಅಂತ ಹೇಳಿದ್ರೆ, ಮೋಸ ಮಾಡಬಾರ್ದು ಅನ್ನೋ ಕಲ್ಪನೆ ಇಬ್ರಿಗೆ ಇರ್ಬೇಕಾಗತ್ತೆ. ಏನೇ ಪ್ರಾಬ್ಲಮ್ ಜಗಳಗಳಾದ್ರೂ ಮೋಸನೇ ಮಾಡಬಾರ್ದಪ್ಪ, ಯಾಕೆ ಮಾಡ್ಬೇಕು ಮೋಸ ಅನ್ನೋ ಮೆಂಟಾಲಿಟಿ ಇಬ್ರಲ್ಲಿ ಇರ್ಬೇಕಾಗತ್ತೆ. ಇದಿಷ್ಟು ಪಾಯಿಂಟ್ಸ್ ಏನಿದೆಯಲ್ಲ, ಈ ಪಾಯಿಂಟ್ಸ್ ನಮ್ಗೆ ಅವಾಗವಾಗ ರೀಕಾಲ್ ಮಾಡ್ಕೊಂಡು ಸ್ವಲ್ಪ ಭಿನ್ನಾಭಿಪ್ರಾಯ ಆಗಿದ ತಕ್ಷಣ ಕುತ್ಕೊಂಡು ಮಾತಾಡುವಂಥದ್ದು ಇದೆಲ್ಲ ಅಂದ್ರೆ ಏನ್ ಹೇಳ್ತೀನಿ, ಇಷ್ಟು ಪಾಯಿಂಟ್ ಇಬ್ರಲ್ಲೂ ಇರ್ಬೇಕು. ಈಗ ಜಗಳ ಆಗಿದ ತಕ್ಷಣ ಬನ್ರಿ ಕೂತ್ಕೊಂಡು ಮಾತಾಡೋಣ, ಏನ್ ತಪ್ಪಾಗಿದೆ ಅಂತ ಹೆಣ್ತಿಗೂ ಬರ್ಬೇಕು, ಗಂಡನಿಗೂ ಬರ್ಬೇಕು. ಒಬ್ರೇ ಬನ್ನಿ ಮಾತಾಡೋಣ, ಬನ್ನಿ ನಾನ್ ಸರಿ ಇದ್ದೀನಿ ಅಂತ ಅವ್ರು ಹೇಳೋದು, ಇಲ್ಲ ಏನೋ ಮಿಸ್ಟೇಕ್ ಆಗಿದೆ ಬನ್ನಿ ತಿದ್ಕೊಳ್ಳಿ, ಇಬ್ರಲ್ಲೂ ಬರ್ಬೇಕು. ಒಬ್ರು ಏನೋ ನಾನ್ ಸರಿ ಇದ್ದೀನಿ ನಿನ್ ತಪ್ಪು ಅಂತ ಒಬ್ರು ಯಾರೋ ಆಗದೇ ಇಲ್ಲ. ಸಂಸಾರ ಅಂದ್ಮೇಲೆ ಇಬ್ರು ವ್ಯಕ್ತಿಗಳಿಂದ ಸಾಗುವಂಥದ್ದು. ಅದ್ ಬಿಟ್ಕೊಂಡು ಒಬ್ರಿಗೂ ನಾನ್ ಸರಿ ಇದ್ದೀನಿ ನಿಂದೇ ತಪ್ಪು ಅಂತ ವಾದ ಮಾಡೋದಲ್ಲ. ಎಲ್ಲಿಂದ ಶುರುವಾಯ್ತು ಜಗಳ, ಹೆಂಗಾಯ್ತು, ಯಾವ ಮಾತಿಂದ ಹರ್ಟ್ ಆಯ್ತು, ಏನ್ ಆಡಬಾರ್ದಿತ್ತು, ಇದನ್ನ ಅವ್ರು ಒಪ್ಕೊಂಡ್ಬಿಟ್ಟಾಗ ಓಕೆ, ನೆಕ್ಸ್ಟ್ ಏನ್ ಮಾಡಬಾರ್ದು, ಇದನ್ನ ಒಪ್ಕೊಂಡ್ಬಿಟ್ಟಾಗ ಓಕೆ, ಮೋಸ ಇದನ್ನ ಒಪ್ಕೊಂಡ್ಬಿಟ್ಟಾಗ ಓಕೆ, ಮಾಡಬಾರ್ದು ಅನ್ನೋದನ್ನ ಇದನ್ನ ತಿಳ್ಕೊಂಡಾಗ ಅಲ್ಲಿ ಅನೈತಿಕ ಸಂಬಂಧಗಳು ಹುಟ್ಟೋಕೆ ಸಾಧ್ಯನೇ ಇಲ್ಲ ಆಕ್ಚುಲಿ. ಸ್ನೇಹಿತರೆ, ವಿಡಿಯೋ ಯೂಸ್ಫುಲ್ ಆಗಿದ್ರೆ, ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ದಯವಿಟ್ಟು ನಿಮ್ಮ ಗಂಡ ಅಥವಾ ಹೆಂಡತಿಗೆ ಒಂದು ವಿಡಿಯೋನ ಶೇರ್ ಮಾಡಿ, ತುಂಬಾ ಯೂಸ್ಫುಲ್ ಆಗಿದೆ. ಸೊ ಅದಕ್ಕೇನೆ ಈ ಒಂದು ಪಾಯಿಂಟ್ಸ್ ಗಳನ್ನ ನಾನು ನೀಟಾಗಿ ಬರ್ದು ಇವತ್ತು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಅಂಡ್ ಆದಷ್ಟು ಬೇಗ 30,000 ಕಂಪ್ಲೀಟ್ ಆಗಿ ನೆಕ್ಸ್ಟ್ ಮೈಲ್ ಸ್ಟೋನ್ ಇರೋದೇ 40,000, ಅದಕ್ಕೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ನನ್ನ ಸಬ್ಸ್ಕ್ರೈಬರ್ಗೆ ಹೇಳ್ಕೊತೀನಿ ಏನಂದ್ರೆ, ನಿಮ್ಗಾಗಿ ಸಪರೇಟ್ ವಿಡಿಯೋಗಳು ಬೇಕು ಅಂದ್ರೆ ನಮ್ಮ ಮೆಂಬರ್ಶಿಪ್ ಅನ್ನೋದಿದೆ, ಅಲ್ಲಿ 89 ರುಪೀಸ್ ಸಮಥಿಂಗ್ ಇದೆ, ಅದು ಜಾಯಿನ್ ಮಾಡ್ಕೊಳ್ಳಿ. ಅಲ್ಲಿ ಯಾವ ಟಾಪಿಕ್ ಮೇಲೆ ಬೇಕು ಸಪರೇಟ್ ಆಗಿ ನಿಮ್ಗೋಸ್ಕರ ವಿಡಿಯೋ ಮಾಡಿ ಹಾಕ್ತೀನಿ. ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.